ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಭಾನುವಾರ ಏನು ಸ್ಪೆಷಲ್ ಮಾಡಿದ್ರಿ? ನಮ್ಮ ಮನೇಲಿ ಇವತ್ತೇನು ಸ್ಪೆಷಲ್ ಇಲ್ಲ. ನಾನು ಇವತ್ತು ಹುರುಳಿಕಾಳು ಹುಳಿ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಹುರುಳಿಕಾಳು ಹುರಿದಿಕ್ಕೊಂಡಿದ್ದೀನಿ. ಆಮೇಲೆ ಇದು ರುಬ್ಬಕ್ಕೆ ಮಸಾಲ, ಈರುಳ್ಳಿ ಒಂದು, ಬೆಳ್ಳುಳ್ಳಿ ಒಂದು, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ. ಆಮೇಲೆ ಇದು ಟಮಾಟ, ಈರುಳ್ಳಿ, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ. ರುಬ್ಬಕ್ಕೆ ಹಾಕೋಣ ಬನ್ನಿ. ಮಿಕ್ಸಿ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ನೋಡಿ ಸಾಂಬಾರು ಪುಡಿ ಒಂದು ಸ್ಪೂನ್ ಸಾಕು. ಆಮೇಲೆ ಅರಿಶಿನ ಪುಡಿ ಸ್ವಲ್ಪ, ಆಮೇಲೆ ಖಾರದ ಪುಡಿ, ಈ ಹುರುಳಿಕಾಳು ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಸಾರು ಥಿಕ್ನೆಸ್ ಬರುತ್ತೆ. ಇದು ರುಬ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಮಸಾಲ ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಾಕೋಣ ಬನ್ನಿ. ನೋಡಿ, ಈರುಳ್ಳಿ ಈ ಥರ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಚಿಕ್ಕ ಚಿಕ್ಕ ಈರುಳ್ಳಿ ಬರುತ್ತಲ್ಲ, ನಾಟಿ ಈರುಳ್ಳಿ, ಅದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಈ ಸಾರಿಗೆ. ಆದರೆ ಅದಿಲ್ಲ ಇವಾಗ, ಅದಕ್ಕೆ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ದೊಡ್ಡ ಈರುಳ್ಳಿನೇ. ಇದು ಸ್ವಲ್ಪ ಫ್ರೈ ಆಗಲಿ. ಟೊಮೆಟೊ ಹಾಕೋಣ ಒಗ್ಗರಣೆಗೆ. ಅದಕ್ಕೆ ಟೊಮೆಟೊ ಸಾಫ್ಟ್ ಆಗಿದೆ. ರುಬ್ಬಿರೋ ಮಸಾಲ ಹಾಕೋಣ.
ಉಪ್ಪು ಹಾಕ್ಕೊಳ್ಳಿ. ಇದು ನೋಡಿ ಫ್ರೆಂಡ್ಸ್, ಹುರುಳಿಕಾಳು ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಫ್ರೆಂಡ್ಸ್, ಹುರುಳಿಕಾಳು ಹುಳಿ ಸಾರು ಅನ್ನದ ಜೊತೆಗೆ ರೆಡಿ. ಫ್ರೆಂಡ್ಸ್, ಹುರುಳಿಕಾಳು ಸಾಂಬಾರು ಇಷ್ಟ ಆಗಿದ್ರೆ, ಮಾಡಿರೋ ವಿಧಾನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮ್ಮ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.